Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತ ಚೀನಾದೊಂದಿಗೆ ಸಂಬಂಧವನ್ನು ಬೆಳೆಸುವಂತಹ ಒಂದು ನಿಟ್ಟಿನಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದೆ. ಆದರೆ ಭಾರತಕ್ಕೆ ಇದು ಬೇಕಿತ್ತಾ? ಭಾರತ ಅಪಾಯವನ್ನು ತಾನೇ ತನ್ನ ಕೈಯಾರೆ ತನ್ನ ಮೇಲೆ ಎಳೆದುಕೊಳ್ತಾ ಇದೆಯಾ? ಚೀನಾದೊಂದಿಗೆ ಸಂಬಂಧವನ್ನು ಮರುಸ್ಥಾಪಿಸುವುದರಿಂದ ಭಾರತಕ್ಕೆ ಅಪಾಯ ಇದೆಯಾ? ಭಾರತ ಬಹಳ ಎಚ್ಚರದಿಂದ ಇರುವಂಥದ್ದು ಅವಶ್ಯಕನಾ China ವಿಷಯದಲ್ಲಿ? ನೋಡೋಣ. ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಮಾಡಿದ ಕೆಲಸದಿಂದಾಗಿ ಇದೀಗ ಭಾರತ China ಹತ್ತಿರ ಆಗುವಂತಾಗಿದೆ. ಹೌದು, ಭಾರತ ಸಹಿತ ಬೇರೆ ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳಲಾಗುವಂತಹ ಸರಕುಗಳ ಮೇಲೆ, ವಸ್ತುಗಳ ಮೇಲೆ ದೊಡ್ಡ ಪ್ರಮಾಣದ ಸುಂಕವನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವಿಧಿಸಿದ್ದಾರೆ. ಅದರಲ್ಲೂ ಕೂಡ ಭಾರತ, China, Russia ಈ ಮೂರು ದೇಶಗಳ ಮೇಲೆ. ಇದೊಂದು ರೀತಿಯಲ್ಲಿ ಇದೀಗ ಮಾರುಕಟ್ಟೆಯಲ್ಲಿಯೇ ಒಂದು ಅನಿಶ್ಚಿತತೆಯ ವಾತಾವರಣವನ್ನು ಸೃಷ್ಟಿಸ್ಬಿಟ್ಟಿದೆ. ಯಾವಾಗ ಏನಾಗುತ್ತೆ ಅನ್ನುವಂತಹ ಭಯ ಇದೆ. ಇದರ ಬೆನ್ನಲ್ಲೇ ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ವಿಶ್ವದ ಹಲವು ರಾಷ್ಟ್ರಗಳು ತಮ್ಮ ತಮ್ಮ ನಡುವೆ ಇದ್ದಂತಹ ವೈರತ್ವವನ್ನು, ಅಸಮಾಧಾನವನ್ನು ಮರೆತು ಪರಸ್ಪರ ಸ್ನೇಹ ಹಸ್ತವನ್ನು ಚಾಚ್ತಾ ಇವೆ. ಪರಸ್ಪರ ನಾವು ಸ್ನೇಹಿತರಾಗಿರೋಣ ಅಂತ ಹೇಳಿ ಹೇಳ್ತಾ ಇದೆ. ಈ ಮೂಲಕ ಡೊನಾಲ್ಡ್ ಟ್ರಂಪ್ ಅವರು ಹಾಕಿರುವಂತಹ ಸುಂಕಾಸ್ತ್ರದಿಂದ ತಪ್ಪಿಸಿಕೊಳ್ಳಿಕ್ಕೆ ಬೇರೆ ಬೇರೆ ರೀತಿಯ ಪ್ಲ್ಯಾನ್ಗಳನ್ನು ಮಾಡ್ತಾ ಇದ್ದಾವೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಥವಾ ಇತ್ತೀಚಿನ ಉದಾಹರಣೆ ಅಂತಂದರೆ ನಮ್ಮ ಭಾರತ ಹಾಗೆ China. ಹೌದು, ಭಾರತ ಹಾಗೆ ಚೀನಾದ ಮಧ್ಯೆ ಹಾಳಾಗಿದ್ದಂತಹ ಸಂಬಂಧ ಮತ್ತೆ ಲೈನಿಗೆ ಬರ್ತಾ ಇದೆ ಅಂತಲೇ ಹೇಳಬಹುದು. ಅಮೇರಿಕದ ಒಂದು ಟ್ಯಾರಿಫ್ ಅಸ್ತ್ರಕ್ಕೆ ಬದಲಾಗಿ ಭಾರತ ಏನು ಸ್ವಾವಲಂಬನೆಯ ಮಂತ್ರವನ್ನು ಪಡಿಸ್ತಾ ಇದೆ. ಇದ್ರ ಜೊತೆಯಲ್ಲಿ ತನ್ನ ಸರಕುಗಳಿಗೆ, ತನ್ನ ವಸ್ತುಗಳಿಗೆ, ಸೇವೆಗಳಿಗೆ ಅಮೇರಿಕವನ್ನು ಬಿಟ್ಟು ಬೇರೆ ಮಾರುಕಟ್ಟೆ ಎಲ್ಲಿ ಸಿಗುತ್ತೆ, ಎಲ್ಲಿ ಉತ್ತಮವಾದ ಮಾರುಕಟ್ಟೆ ಇದೆ ಅಂತ ಹೇಳಿ ಕಂಡುಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ತುಂಬ ಪ್ರಯತ್ನಶೀಲ ಆಗಿದೆ ಅಂತಲೇ ಹೇಳಬಹುದು. ತುಂಬ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದೆ. ಏನು ಟ್ರಂಪ್ ಅವರ ಸುಂಕಾಸ್ತ್ರ ಪ್ರಯೋಗ ಕನ್ಫರ್ಮ್ ಅಂತ ಆಗ್ತಾ ಇದ್ದಂತೆ China ಏನು ಮಾಡ್ತು ಅಂತಂದರೆ ತನ್ನ ನೆರೆಯ ರಾಷ್ಟ್ರ ಭಾರತದತ್ತ ತನ್ನ ಗಮನವನ್ನು ಹರಿಸಿದೆ. ಭಾರತವೇ ಬೆಸ್ಟ್, ಅಮೇರಿಕಾ ಹೀಗೆ ಮಾಡ್ತು ಅಂದರೆ ಇದರ ಬದಲಾಗಿ ಬೇರೆ ದೇಶವನ್ನು ನಾವು ಆಯ್ದುಕೊಳ್ಳೋದಂತಾದರೆ ಅದು ಭಾರತವೇ ಬೆಸ್ಟ್ ಅಂತ ಹೇಳಿ China ಆಲೋಚಿಸಿದೆ. ಹೀಗಾಗಿ ಭಾರತ ಜೊತೆಗೆ ವ್ಯಾಪಾರ ಸಂಬಂಧವನ್ನು ವೃದ್ಧಿಸಿಕೊಳ್ಳುವಂತಹ ಒಂದು ಆಸಕ್ತಿ ಇದೀಗ ಚೀನಾಗೆ ಹೆಚ್ಚಾಗಿದೆ. ಹಾಗಾಗಿ China ಭಾರತದ ಕೈ ಜೋಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತು, ಭಾರತ ಕೂಡ ತನ್ನ ಕೈ ಜೋಡಿಸಲಿಕ್ಕೆ ಮುಂದಾಯಿತು. ಇನ್ನು ಚೀನಾದಲ್ಲಿ ನಡೀತಾ ಇರುವ ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ Narendra Modi ಚೀನಾಗೆ ಭೇಟಿಯನ್ನು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ Xi Jin Ping ಆಗಿರಬಹುದು, ಪುಟಿನ್ ಆಗಿರಬಹುದು, ಇವ್ರ ಜೊತೆಗೆಲ್ಲ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿದ್ದಾರೆ. ಇನ್ನು China ಅಧ್ಯಕ್ಷ Xi Jin Ping ಮೊದಲಾದವರು ಅಲ್ಲಿನ ಹಿರಿಯ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಅಂದರೆ Xi Jin Ping ಆಗಿರಬಹುದು, ಪುಟಿನ್ ಆಗಿರಬಹುದು, ಮೋದಿ ಆಗಿರಬಹುದು, ಅಲ್ಲಿ ಬಂದಂತಹ ನಾಯಕರನ್ನ ಅತ್ಯಂತ ಆಪ್ತವಾಗಿ ಮಾತನಾಡಿಸಿ ಅವರವರ ನಿರ್ಧಾರಗಳನ್ನು ವಿನಿಮಯ ಮಾಡಿಕೊಂಡಿದ್ದಾರೆ. ಇನ್ನು ಉಭಯ ದೇಶಗಳ ನಾಯಕರು ದ್ವಿಪಕ್ಷೀಯ ಸಂಬಂಧ ವೃದ್ಧಿಗೆ ದೊಡ್ಡ ಸಂಕಲ್ಪ ತೊಟ್ಟವರಂತೆಯೇ ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಉಭಯ ರಾಷ್ಟ್ರಗಳಿಗೂ ಕೂಡ ಇದೊಂದು ಸಕಾರಾತ್ಮಕ ಬೆಳವಣಿಗೆ. ಅಂದರೆ ಈ ರೀತಿಯ ಒಂದು ಶೃಂಗಸಭೆ ಇದೀಗ ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಭಾರತ ಹಾಗೆ China, ಇದೊಂದು ರೀತಿಯಲ್ಲಿ ಈ ಶೃಂಗಸಭೆಯಿಂದಾಗಿ ಹಾಗೆ ಡೊನಾಲ್ಡ್ ಟ್ರಂಪ್ ಅವರ ಸುಂಕಾಸ್ತ್ರಕ್ಕೆ ಪ್ರತಿಯಾಗಿ ಪ್ಲ್ಯಾನನ್ನು ಮಾಡಲಿಕ್ಕೆ ಇದೊಂದು ಬೆಸ್ಟ್ ಸ್ಟೇಜ್ ಆಯಿತು. ಇನ್ನು ಅಮೆರಿಕದ ಏಕಪಕ್ಷೀಯ ಧೋರಣೆಯಿಂದಾಗಿ ಪರ್ಯಾಯ ಮಾರುಕಟ್ಟೆಯನ್ನು ಕಂಡುಕೊಳ್ಳುವಂತಹ ಅನಿವಾರ್ಯತೆ ಇದೀಗ ಸೃಷ್ಟಿಯಾಗಿರೋದ್ರಿಂದ ಭಾರತ ಹಾಗೆ ಚೀನಾದ ನಡುವೆ ಸಂಬಂಧ ಬೆಳವಣಿಗೆ ಆಗ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಖುಷಿಯ ವಿಚಾರ ಅಂತ ಆದರೂ ಕೂಡ ನಮ್ಮ ನೆರೆಯ ರಾಷ್ಟ್ರ ಏನು ಚೀನಾದೊಂದಿಗೆ ಒಂದು ಉತ್ತಮ ಸಂಬಂಧವನ್ನು ಹೊಂದೋದು ಭಾರತದ ದೃಷ್ಟಿಯಿಂದ ಅಥವಾ ಬೇರೆ ಬೇರೆ ದೇಶದ ದೃಷ್ಟಿಯಿಂದಲೂ ಕೂಡ ಒಳ್ಳೆಯ ಒಂದು ವಿದ್ಯಮಾನ ಅಂತಲೇ ಹೇಳಬಹುದು. ಆದರೆ ಸ್ನೇಹಿತರೆ, ನಮ್ಮ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಹೇಳ್ತಾ ಇದ್ರು, ಯಾವ ಶತ್ರುಗಳಿಗೂ ಬೇಡ ನಮ್ಮಂತಹ ನೆರೆಹೊರೆಯವರು ಅಂತ ಹೇಳಿ. ಅಂದರೆ China ಹಾಗೆ Pakistan ವನ್ನು. Pakistan ದ ವಿಷಯ ಬಿಡಿ, ಅದರ ಬಾಲ ಯಾವತ್ತಿಗೂ ನೆಟ್ಟಗಾಗುವಂತಹ ಒಂದು ಮಾತೇ ಇಲ್ಲ. ಚೀನಾದತ್ತ ನೋಡೋದಾದರೆ, ಚೀನಾದ ಇತಿಹಾಸವನ್ನು, ಹಿಸ್ಟ್ರಿಯನ್ನು ನೋಡೋದಾದರೆ, ಅಂದರೆ ಹಿಸ್ಟ್ರಿ ಮೂಲಕ ಈ ಒಂದು ಸಂಬಂಧದ ಕುರಿತು ಮಾತನಾಡೋದಾದರೆ, ಚೀನಾದೊಂದಿಗಿನ ಸಂಬಂಧ ಎಷ್ಟು ನಂಬಬಹುದು, ಚೀನಾದೊಂದಿಗೆ ಈ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇರುವಂಥದ್ದು ಒಳ್ಳೆಯದ ಕೆಟ್ಟದ ಅನ್ನುವಂತಹ ಅನುಮಾನ ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾಕಂತ ಹೇಳಿದ್ರೆ, ಯಾವಾಗೆಲ್ಲ ಭಾರತ China ಬಾಯಿ ಬಾಯಿ ಅಂತ ಹೇಳಿ ಸ್ನೇಹಹಸ್ತ ಚಾಚದಾಗಲೆಲ್ಲ ಒಂದಲ್ಲ ಒಂದು ಸಮಸ್ಯೆಯನ್ನು, ತಕರಾರನ್ನು ತೆಗೆದು China ತನ್ನ ಗುಳ್ಳೆನರಿಯ ಬುದ್ಧಿಯನ್ನು ಪ್ರದರ್ಶಿಸ್ತಲೇ ಬಂದಿದೆ. ಹಾಗಾಗಿ ಚೀನಾವನ್ನು ನಿಜಕ್ಕೂ ನಂಬೋದು ಒಳ್ಳೆಯದಾ, China ನಂಬಿಕೆಗೆ ಅರ್ಹನಾ ಅಂತ ಹೇಳುವಂತಹ ಪ್ರಶ್ನೆ ಇದೀಗ ಜನರಿಗೆ ಮೂಡ್ತಾ ಇರುವಂಥದ್ದು. ಸ್ನೇಹಿತರೆ, ಭಾರತ ಹಾಗೆ China ಗಡಿಯ ಪರಿಸ್ಥಿತಿಯನ್ನು ಸದ್ಯಕ್ಕೆ ನೋಡಿದ್ರೆ ಸದ್ಯಕ್ಕೆ ಅಲ್ಲಿ ಶಾಂತಿಯ ಪರಿಸ್ಥಿತಿ ನೆಲೆಸಿದೆ, ಎಲ್ಲಿ ಏನು ಸಮಸ್ಯೆ ಇಲ್ಲ. ಆದರೂ ಕೂಡ ಏನು ಹೇಳ್ತಾರೆ, ಚೀನಾದವರಲ್ಲಿ ಸೇನಾ ಜಮಾವಣೆ ಮಾಡುವಂಥದ್ದು, ರೋಡ್ ಮಾಡುವಂಥದ್ದು, ಹೀಗೆ ಬೇರೆ ಬೇರೆ ಕೆಲಸಗಳನ್ನು ಗುಪ್ತವಾಗಿ ಮಾಡ್ತಾ ಇದೆ. ಇನ್ನು ಉಭಯ ರಾಷ್ಟ್ರಗಳು ಕೂಡ ತಮ್ಮ ಸೇನಾ ಪಡೆಗಳನ್ನು ಗಡಿಭಾಗದಿಂದ ವಾಪಸ್ ಕರೆಸ್ಕೊಂಡಿವೆ. ಹಾಗೆಂದ ಮಾತ್ರಕ್ಕೆ ಗಡಿಭಾಗದ ಜನರು ತುಂಬ ಭಯ ಇಲ್ಲದೆ, ಏನೂ ಸಮಸ್ಯೆ ಇಲ್ಲದೆ ಬದುಕಬಹುದಾ ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ, ಕಷ್ಟ ಅಂತಲೇ ಹೇಳಬಹುದು. ಇನ್ನು ಗಡಿ ಸಮಸ್ಯೆ ಅಂತೂ ಸಾಮಾನ್ಯವಾಗಿದೆ. ಗಡಿ ಭಾಗದಲ್ಲಿ ಸೇನಾ ಮೂಲ ಸೌಕರ್ಯಗಳ ವೃದ್ಧಿ, ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು China ಆಗಾಗ ಅನುಷ್ಠಾನಗೊಳಿಸೋದ್ರ ಮೂಲಕ ಭಾರತಕ್ಕೆ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಾನೆ ಇದೆ. ಹಾಗಾಗಿ China ಯಾವತ್ತೂ ಕೂಡ ಭಾರತದ ಪಾಲಿಗೆ ಒಂದು ಮುಳ್ಳು ಅಂತಲೇ ಹೇಳಬಹುದು. ಇನ್ನು ಚೀನಾದ ವ್ಯಾಪಾರಿ ಬುದ್ಧಿ ಇದೆಯಲ್ವಾ, ಇದು ಭಾರತಕ್ಕೆ ತುಂಬ ಸಲ ಕಹಿ ಅನುಭವ ಆಗಿದೆ, ತುಂಬ ಸಲ ಭಾರತಕ್ಕೆ ಮೋಸವನ್ನು ಮಾಡಿದೆ ಈ China. ಹಾಗಾಗಿ ಚೀನಾಗೆ ಇದೀಗ ಒಂದು ಕೈ ಬೆರಳನ್ನು ಕೊಟ್ಟರೆ ಇಡೀ ದೇಹವನ್ನು ಎಳೆದುಕೊಳ್ಳುವಂತಹ ಒಂದು ಅಷ್ಟೊಂದು ಸ್ಕಿಲ್ಸ್ ಚೀನಾಗೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ China ಜೊತೆಗೆ ಈ ರೀತಿಯ ವ್ಯಾಪಾರ ಸಂಬಂಧವನ್ನು ವೃದ್ಧಿ ಮಾಡುವಂಥದ್ದು ಮತ್ತು ಸ್ನೇಹ ಹಸ್ತವನ್ನು ಚಾಚಿ ಎರಡೂ ದೇಶಗಳು ಸ್ನೇಹಿತರಾಗಿ ಇರುವಂಥದ್ದು ಒಂದು ಒಂದು ರೀತಿಯಲ್ಲಿ ಒಂದಷ್ಟು ಅಪಾಯವನ್ನಂತೂ ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಇದೀಗ ಚರ್ಚೆಗಳು ನಡೀತಾ ಇದೆ. ಇವೆಲ್ಲವನ್ನು ಗಮನಿಸಿ ನೋಡಿದ್ರೆ ಚೀನಾದೊಂದಿಗಿನ ಸಂಬಂಧ ವೃದ್ಧಿಯ ವಿಷಯದಲ್ಲಿ ಭಾರತ ತುಂಬ ಅಂದರೆ ತುಂಬ ಎಚ್ಚರಿಕೆಯಾಗಿರುವಂಥದ್ದು ಅವಶ್ಯಕ ಅಂತಲೇ ಹೇಳಬಹುದು. ದೇಶದ ಹಿತಾಸಕ್ತಿ ಮತ್ತು ರಕ್ಷಣೆ ಹಾಗೆ ಭದ್ರತೆ ವಿಷಯದಲ್ಲಿ ಯಾವುದೇ ಲೋಪ ಆಗದಂತೆ, ಎಳ್ಳಷ್ಟು ಸಮಸ್ಯೆ ಆಗದಂತೆ ಎಚ್ಚರ ವಹಿಸಬೇಕು. ಯಾಕಂತ ಹೇಳಿದ್ರೆ ಏನಾದರೂ ಸಮಸ್ಯೆ ಆಯಿತು ಅಂತ ಅಂದರೆ ವಿರೋಧ ಪಕ್ಷಗಳಿಗಂತೂ ದೊಡ್ಡ ಆಹಾರ ಸಿಕ್ಕಂತಾಗುತ್ತೆ ಮೋದಿ ಸರ್ಕಾರದ ಬಗ್ಗೆ ಆಡಿಕೊಳ್ಳೋಕ್ಕೆ. ಒಂದು ರೀತಿಯಲ್ಲಿ ಮೋದಿ ಸರ್ಕಾರವನ್ನು ಈ ಒಂದು ವಿಚಾರದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ ಪ್ಲ್ಯಾನ್ ಮಾಡಿದ್ರೆ ಹೇಗೆ ಬೇಕಾದರೂ ಆಟ ಆಡಿಸ್ಬಹುದು. ಹಾಗಾಗಿ ತುಂಬ ಎಚ್ಚರಿಕೆಯಲ್ಲಿ ಇರುವಂಥದ್ದು ನಮ್ಮ ಭಾರತ ಅತ್ಯಂತ ಅವಶ್ಯಕ. ಈ ನಿಟ್ಟಿನಲ್ಲಿ ಸರ್ಕಾರ ಗಡಿಯಲ್ಲಿ ಇನ್ನಷ್ಟು ಹೆಚ್ಚಿನ ನಿಗಾವನ್ನು ಇಡಬೇಕು. China ಯಾವಾಗ ಏನು ಬೇಕಾದರೂ ಮಾಡ್ಬೋದು. ಸ್ನೇಹಿತ ಸ್ನೇಹಿತ ಅಂತ ಅಂದ್ಕೊಂಡೇ ನಮ್ಮ ಬೆನ್ನಿಗೆ ಏನಂತ ಹೇಳ್ತಾರೆ, ಬೆನ್ನಿನ ಹಿಂದೆ ಎಷ್ಟು ಬೇಕಾದರೂ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವ ಸಾಧ್ಯತೆ ಇದೆ. ಇನ್ನು ಇದೇ ವೇಳೆ ನಮ್ಮ ದೇಶದ ವಾಣಿಜ್ಯ ವ್ಯವಹಾರ ಮಾರುಕಟ್ಟೆಯಲ್ಲಿ ಆಗುವಂತಹ ಬೆಳವಣಿಗೆಗಳ ಕುರಿತು ಕೂಡ ಭಾರತ ಸರ್ಕಾರ ನಿರಂತರವಾಗಿ ಗಮನವನ್ನು ಹರಿಸುವಂತಹ ಒಂದು ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ನಮ್ಮ ದೇಶದ ಭದ್ರತೆಗೆ ಚೀನಾದಿಂದ ಒಂದಿಷ್ಟು ಎಳ್ಳಷ್ಟು ಸಮಸ್ಯೆ ಆದರೂ ಕೂಡ ಅದು ದೊಡ್ಡ ಪ್ರ ಪರಿಣಾಮವನ್ನು ನಮ್ಮ ಭಾರತದ ಮೇಲೆ ಬೀರುತ್ತೆ. ಹಾಗಾಗಿ ಭಾರತ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ತುಂಬ ತುಂಬ ಎಚ್ಚರದಲ್ಲಿರಬೇಕು. ಈಗಾಗಲೇ China ಅಧ್ಯಕ್ಷರು ನಾವು ಸ್ನೇಹಿತರೇ ಹೊರತು ವೈರಿಗಳಲ್ಲ, ನಾವು ಸ್ನೇಹದಿಂದ ಇರುವಂಥದ್ದು ಅವಶ್ಯಕ, ನಮ್ಮ ಮಧ್ಯೆ ಕಾಂಪಿಟೇಷನ್ ಇರಬಾರ್ದು, ನಾವು ತುಂಬ ಉತ್ತಮವಾಗಿರಬೇಕು, ಡ್ರ್ಯಾಗನ್ ಮತ್ತು ಆನೆ ಒಟ್ಟಿಗೆ ಡ್ಯಾನ್ಸ್ ಮಾಡಬೇಕು ಅಂತೆಲ್ಲ ಭಾಷಣವನ್ನು ಬಿಗ್ದಿದ್ದಾರೆ. ಆದರೆ ಚೀನಾವನ್ನು ತುಂಬ ಡೀಪಾಗಿ ನಂಬೋದು ಕೂಡ ತುಂಬ ಕಷ್ಟ. ಭಾರತ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಅನ್ನುವಂತಹ ಒಂದು ಕುತೂಹಲ ಅಂತೂ ಖಂಡಿತ ಇದ್ದೇ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.